ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ, ನಮ್ಮ ಕಿಚನ್ನಿಂದ ಹೊರಗಡೆ ಎಲ್ ಪಿ ಜಿ ಸಿಲಿಂಡರ್ಗಳು ಯಾಕೆ ಇರಬೇಕು ಅಂತ. ಇಲ್ಲಿ ನೋಡಿ, ನಮ್ಮ ರೆಸ್ಟೋರೆಂಟ್ನ ಪೈಪ್ಲೈನ್ ಮುಖಾಂತರ ಗ್ಯಾಸ್ ಹೊರಗಡೆ ಹೋಗುತ್ತೆ. ಇಲ್ಲಿ ಗ್ಯಾಸನ್ನು ಆನ್ ಮಾಡ್ತೀವಿ, ಇಲ್ಲಿಂದ ಇದಕ್ಕೆ ಹೋಗ್ತದೆ. ಇದಕ್ಕೆ ವಾಲ್ವ್ಗಳು ಕೂಡ ಇರುತ್ತೆ. ಇಲ್ಲಿ ತಕ್ಷಣದ ಎಮರ್ಜೆನ್ಸಿಗೆ ನೋಡಿ, ಇಲ್ಲಿ ವಾಲ್ ಇರುತ್ತೆ. ಈ ವಾಲ್ ಬಂದ್ ಮಾಡಿಬಿಟ್ರೆ ಎಲ್ಲ ರೀತಿಯ ಅಪಘಾತ ಅವಘಡಗಳನ್ನು ನಾವು ತಡಿಬೋದು. ಇದನ್ನು ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ಇತ್ತೀಚೆಗೆ ಕಳೆದ ಒಂದು ವಾರ ಎರಡು ವಾರದ ಹಿಂದೆ ಶಿವಮೊಗ್ಗದ ಐನೂರು ಸಮೀಪದ ಒಂದು ಬೇಕರಿನಲ್ಲಿ ಒಂದು ಅವಘಡ ಆಯಿತು. ಬೆಂಕಿ ಆಕಸ್ಮಿಕ ಆಯಿತು. ಆ ನಂತರದಲ್ಲಿ ಜ್ವಾಲೆ ಮುಗಿಲೆತ್ತರಕ್ಕೆ ಏರುತ್ತಲ್ಲಿ ಇಡೀ ಬೇಕರಿ ಸುಟ್ಟು ಕರಕಲಾಗುವಂಥ ಸಂದರ್ಭದಲ್ಲಿ ಅಂತಿಮವಾಗಿ ಆ ಬೇಕರಿ ಒಳಗಡೆ ಇದ್ದಂಥ ಎಲ್ ಪಿ ಜಿ ಸಿಲಿಂಡರು ದೊಡ್ಡದಾಗಿ ಬ್ಲಾಸ್ಟ್ ಆಯಿತು. ಅದು ಸುಮಾರು ಒಂದು ಐವತ್ತಡಿ ಎತ್ತರ, ನೂರಡಿ ಎತ್ತರಕ್ಕೆ ಹಾರಿ ಕೆಳಗೆ ಬಿತ್ತು ಸಿಲಿಂಡ್ರ್. ಆ ಸಿಲಿಂಡ್ರನ್ನ ನೋಡಿರ್ಬೋದು ನೀವು. ಸಿಲಿಂಡರ್ ಸಂಪೂರ್ಣ ಸಂಪೂರ್ಣ ಚಪ್ಪಟೆ ಆಗಿತ್ತು. ಪುಣ್ಯಕ್ಕೆ ಯಾರೋ ಮೈ ಮೇಲೆ ಬೀಳಲಿಲ್ಲ. ಅದು ರಾಷ್ಟ್ರೀಯ ಹೆದ್ದಾರಿ, ವಾಹನಗಳು ಓಡಾಡ್ತಾನೆ ಇತ್ತು, ಜನ ನೋಡ್ತಾನೆ ಇದ್ರು, ಫೈರ್ ಇಂಜನ್ನಿಗೆ ಕಾಯ್ತಾ ಇದ್ರು. ಸಂಪೂರ್ಣವಾದಂಥ ಬೇಕರಿ ಈ ಬೆಂಕಿ ಅಕಸ್ಮಾತದಲ್ಲಿ ಭಸ್ಮ ಆಯಿತು. ಅವರು ಮಾಲೀಕರಿಗೆ ಬಹುಶಃ ದೊಡ್ಡ ನಷ್ಟನೇ ಆಗಿರುತ್ತೆ. ಅದಕ್ಕೆ ಇನ್ಶೂರೆನ್ಸು ಇನ್ನೊಂದು ಸಾಮಾನ್ಯವಾಗಿ ಸಣ್ಣ ಸಣ್ಣ ಬೇಕರಿ ಮಾಡಿರೋಲ್ಲ. ಮತ್ತದು ಕೂಡ ಅವರು ಇನ್ಶೂರೆನ್ಸ್ ನಾರ್ಮ್ಗಳು, ಫೈರ್ ಇನ್ಶೂರೆನ್ಸ್ ನಾರ್ಮ್ಗಳೆಲ್ಲ ನಮಗೆ ಕ್ಲೇಮ್ ಮಾಡಲಿಕ್ಕೆ ಕೂಡ ಕಷ್ಟ. ಇದನ್ನ ಯಾಕೆ ಹೇಳ್ತೀವಿ ಅಂತ ಹೇಳಿದರೆ, ಭಾಳಷ್ಟು ಜನ ನಾವು ರೆಸ್ಟೋರೆಂಟು, ಸಣ್ಣ ಬೇಕರಿ, ಕಾಫಿ ಶಾಪ್, ಕಲ್ಯಾಣ ಮಂಟಪ, ಹಾಗೆಯೇ ದೇವಸ್ಥಾನಗಳ ಅಡುಗೆ ಮನೆ, ಫುಡ್ ಇಂಡಸ್ಟ್ರೀಸ್ಗಳು, ಮತ್ತು ನಮ್ಮ ಮನೆಗಳಿಗೆ ಕೂಡ ಗೃಹ ಬಳಕೆಗಾಗಿ ಎಲ್ ಪಿ ಜಿ ಸಿಲಿಂಡರ್ ಮೇಲೆ ನಾವು ಅವಲಂಬನೆ ಹೊಂದಿದ್ದೀವಿ. ಅದಕ್ಕೆ ಬೇಕಾದಂಥ ಮುಂಜಾಗ್ರತೆಯನ್ನು ನಾವು ಅಳವಡಿಸ್ಕೊಳೋದಕ್ಕೆ, ಪಾಲನೆ ಮಾಡೋದಕ್ಕೆ ನಾವು ಹೆಚ್ಚಾಗಿ ಎಡವುತ್ತೀವಿ. ಕೆಲವು ವರ್ಷದ ಹಿಂದೆ ಒಬ್ಬ ಬ್ಯಾಂಕ್ ಅಧಿಕಾರಿ ಕಾಣುತ್ತೆ ಹೊಸನಗರದಲ್ಲಿ. ಅವರು ಬ್ಯಾ ಸಂಸಾರ ಬೇರೆ ಕಡೆ ಇತ್ತು, ಇಲ್ಲೊಬ್ಬರೇ ಇದ್ದರು, ರೂಮ್ ಮಾಡಿಕೊಂಡು ನಾವು ಮನೆ ಮಾಡಿಕೊಂಡು. ರಾತ್ರಿ ಗ್ಯಾಸ್ ಲೀಕೇಜ್ ಆಗಿದೆ, ಬೆಳಗ್ಗೆ ಸ್ವಿಚ್ ಹಾಕಿದ್ದಾರೆ, ಇಡೀ ಅಡುಗೆ ಮನೆ ಭಸ್ಮ ಆಯಿತು, ಅವರು ಜೀವಂತ ಶವ ಆದರು. ಇಂಥದ್ದು ಎಷ್ಟೋ ಉದಾಹರಣೆಗಳು ನಮ್ಮ ಕಣ್ಣೆದುರಿವೆ. ಎಷ್ಟೋ ಉದಾಹರಣೆಗಳಿದ್ದರೂ ಕೂಡ ನಾವು ಅದನ್ನು ಪರಿಗಣಿಸ್ತಾ ಇಲ್ಲ. ಕೋಟ್ಯಾಂತರ ರೂಪಾಯಿ ಕಟ್ಟಿ ಮನೆ ಕಟ್ತಾರೆ, ಆ ಮನೆ ಒಳಗಡೆ ಅಡುಗೆ ಮನೆಯಲ್ಲಿ ಎಲ್ ಪಿ ಜಿ ಸಿಲಿಂಡರ್ ಇಡೋ ವ್ಯವಸ್ಥೆ ಮಾಡ್ತಾರೆ. ಅದು ಸರಿಯಲ್ಲ. ಇನ್ನು ಕಮರ್ಷಿಯಲ್ ಆಗಂತೂ ನಾವು ಕಿಚನ್ಗಳು ಮಾಡ್ತೀವಲ್ಲ, ಯಾವ ಕಾರಣಕ್ಕೂ ನಾವು ಎಲ್ ಪಿ ಜಿ ಸಿಲಿಂಡರ್ನ ಅಲ್ಲಿ ಇಡಬಾರ್ದು. ಯಾಕಂದರೆ ಕಮರ್ಷಿಯಲ್ಲಾಗಿ ರೆಸ್ಟೋರೆಂಟ್ಗಳಲ್ಲಿ ಭಾಳ ವೇಗವಾಗಿ ಹತ್ತಾರು ಸ್ಟವ್ಗಳು ಉರಿತಾ ಇರ್ತವೆ. ಅಂತಲ್ಲೇನಾದರೂ ಎಲ್ ಪಿ ಜಿ ಲೀಕ್ ಆಯಿತು ಅಂದರೆ ಯಾವ ಕಾರಣಕ್ಕೂ ನಾವಲ್ಲಿ ಏನನ್ನು ಉಳಿಸ್ಲಿಕ್ಕಾಗಲ್ಲ, ಜೀವಹಾನಿ ಕೂಡ ಖಂಡಿತ. ಅದಕ್ಕೋಸ್ಕರ ನಾವು ಕಿಚನ್ನಿಂದ ಹೊರಗೆ ಸಿಲಿಂಡರ್ ಅಳವಡಿಸಿ ಅಲ್ಲಿ ನಾವು ವಾಲ್ಗಳನ್ನು ಅಳವಡಿಸಿ ಆ ಪೈಪ್ಲೈನ್ ಮುಖಾಂತರ ಒಳಗೆ ತಂದು ಅಲ್ಲೂ ಕೂಡ ಮುಂಜಾಗ್ರತೆಯ ವಾಲ್ಗಳನ್ನು ಅಳವಡಿಸಿ ನಂತರ ಸ್ಟವ್ಗೆ ಕನೆಕ್ಟ್ ಮಾಡಿದರೆ ಯಾವ ರೀತಿ ಭಯ ಇಲ್ಲದೆ ಅಡುಗೆ ಮಾಡ್ಬೋದು. ಏನಾದರೂ ಸ ಅಕ್ಕ ಸಣ್ಣ ಆಕಸ್ಮಿಕ ಆಗುತ್ತೆ ಅಂದರೆ ತಕ್ಷಣ ಅಲ್ಲೇ ವಾಲ್ ಬಂದ್ ಮಾಡ್ಬೋದು. ಅಲ್ಲಿಂದ ಹೊರಗಡೆ ಬಂದ ಕೂಡಲೇ ಇಲ್ಲೊಂದು ವಾಲ್ ಬಂದ್ ಮಾಡ್ಬೋದು, ಸಿಲಿಂಡ್ರನ್ನ ಕನೆಕ್ಷನ್ ತೆಗಿಬೋದು. ಈ ಪ್ರಕ್ರಿಯೆಯಲ್ಲಿ ಸಿಲಿಂಡ್ರಿಗೆ ಬೆಂಕಿ ತಾಗುವ ಸಾಧ್ಯತೆ ನೂರಕ್ಕೆ ನೂರು ಇರೋದಿಲ್ಲ. ಹಾಗಾಗಿ ನಾವು ಎಲ್ ಪಿ ಜಿ ಸಿಲಿಂಡ್ರನ್ನ ಅಡುಗೆ ಮನೇಲಿ ಇಟ್ಕೊಳ್ಳೋಂಥದ್ದು ಖಂಡಿತ ಮಾಡಬಾರ್ದು. ಆದರೆ ಭಾಳಷ್ಟು ಜನ ಸಿಲಿಂಡರ್ ಹೊರಗಿಟ್ಟರೆ ಕಳ್ತನ ಆಗುತ್ತೆ ಅನ್ನೋ ಒಂದು ಖ್ಯಾತಿ ತೆಗಿತಾರೆ. ಕೋಟ್ಯಾಂತರ ರೂಪಾಯಿ ಕಟ್ಟಿ ಮನೆ ಕಟ್ಟಿರೋನಿಗೆ ಕಳ್ತನ ಆಗದಿದ್ದಂಗೆ ಮನೆ ಹೊರಗಡೆ ಒಂದು ಸಿಲಿಂಡರ್ ಅಳಿಸೋದು ಅಳವಡಿಸೋದು ಕಷ್ಟನ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೇಕರಿ ಮಾಡಿರ್ತೀರಿ, ನೀವು ಸಿಲಿಂಡರ್ನ ಹೊರಗಡೆ ಇಟ್ಟು ಅದಕ್ಕೆ ಕಳ್ತನ ಆಗದಿದ್ದಂಗೆ ನೋಡ್ಕೊಳಕ್ಕೆ ಕಷ್ಟನ? ಅದು ಭಾಳ ಸುಲಭ. ಒಂದು ವೆಲ್ಡಿಂಗ್ ಶಾಪ್ನವನಿಗೋ ವರ್ಕ್ ಶಾಪ್ನವ್ರಿಗೆ ಕೇಳಿದರೆ ಜಾಲರಿನಲ್ಲಿ ಕೇಜ್ ಮಾಡಿ ಕೊಡ್ತಾರೆ, ಅದಕ್ಕೆ ಬೀಗ ಹಾಕಿಟ್ಕೊಂಡ್ರೆ ಆಯ್ತು. ರಾತ್ರಿ ಹೋಗ್ಬೇಕಾದ್ರೆ ನೀವೆಲ್ಲ ವಾಲ್ ಬಂದ್ ಮಾಡಿ ರೆಗ್ಯುಲೇಟ್ರ್ ಕ್ಲೋಸ್ ಮಾಡಿ ತೆಗೆದಿಟ್ಟು ಮನೆಗೆ ಹೋದ್ರೆ ಆಯಿತು.
ಅಕಸ್ಮಾತ್ ಈಗನೇ ಹೊಡೆದು ಕಳ್ತನ ಮಾಡಿದರು ನಿಮ್ಗೆ ಸಾವಿರ ರೂಪಾಯಿ ನಷ್ಟ ಆಗ್ಬೋದು. ಯಾವ ಕಾರಣಕ್ಕೂ ಈ ರೀತಿ ಅನಾಹುತದಲ್ಲಿ ಆದಂಥ ಲಕ್ಷಾಂತರ ರೂಪಾಯಿ ನಷ್ಟ ಖಂಡಿತ ಆಗಲಿಕ್ಕಿಲ್ಲ. ಇನ್ನು ಜೀವಹಾನಿ ಆದ್ರಂತೂ ಹೇಳಲಿಕ್ಕಾಗಲ್ಲ. ಎಷ್ಟೋ ಮನೆಗಳಲ್ಲಿ ಗೃಹಿಣಿಯರು, ಮಕ್ಕಳು, ಕುಟುಂಬ ಸದಸ್ಯರು ಇಂಥ ಎಲ್ ಪಿ ಜಿ ಗ್ಯಾಸ್ ಅವಘಡದಲ್ಲಿ ದೇಹ ತ್ಯಾಗ ಮಾಡಿದಂಥ ಘಟನೆಗಳು ಕೂಡ ನಮ್ಮ ಕಣ್ಣೆದುರಿಗಿದೆ. ಹಾಗಾಗಿ ದಯಮಾಡಿ ಮನೆ ಮಾಲೀಕರುಗಳು, ಕ್ಯಾಂಟೀನ್, ರೆಸ್ಟೋರೆಂಟ್ ಇಂಥ ನಡೆಸುವಂಥ ಉದ್ಯಮಿಗಳು, ಕಲ್ಯಾಣ ಮಂಟಪ, ಫುಡ್ ಇಂಡಸ್ಟ್ರೀಸ್ ನಡೆಸುವಂಥ ದೊಡ್ಡ ದೊಡ್ಡ ಉದ್ಯಮಿಗಳು, ಮನೆ ಕಟ್ಟುವಂಥವ್ರು, ಬಾಡಿಗೆ ಮನೆಯಲ್ಲಿರುವಂಥವ್ರು, ಎಲ್ಲರಿಗೂ ಕೂಡ ಇದನ್ನು ಆಲೋಚಿಸಬೇಕು. ಯಾವ ಕಾರಣಕ್ಕೂ ಮನೆ ಒಳಗಡೆ ಎಲ್ ಪಿ ಜಿ ಸಿಲಿಂಡರ್ ಇಟ್ಕೊಳ್ಳುವಂಥದ್ದು ಅದು ನಾವು ಜೀವಂತ ಬಾಂಬಿನ ಜೊತೆಗೆ ಜೀವನ ಮಾಡಿದಂತೆ. ಹಾಗಾಗಿ ಅದನ್ನು ನೀವು ಆದಷ್ಟು ತಿರಸ್ಕಾರ ಮಾಡಬೇಕು. ತಕ್ಷಣದಿಂದಲೇ, ಇವತ್ತಿನಿಂದಲೇ ನಿಮ್ಮ ನಿಮ್ಮ ಮನೆಯಲ್ಲಿ ನೋಡಿ ಏನೇನಾಗಿದೆ, ಹೇಗೆ ಅದನ್ನು ಹೊರಗಡೆ ಅಳವಡಿಸ್ಬೋದು. ಅಳವಡಿಸೋಕ್ಕೆ ಅನೇಕರಿದ್ದಾರೆ, ಅಳವಡಿಸ್ಕೊಡ್ತಾರೆ, ಅದಕ್ಕೇನು ಭಾಳ ಖರ್ಚಾಗಲ್ಲ. ಈ ಮೂಲಕ ನಿಮ್ಮ ಉದ್ಯಮದ, ನಿಮ್ಮ ಕುಟುಂಬದವರ ಜೀವ ರಕ್ಷಣೆ, ಆಸ್ತಿ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.